ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದಲ್ಲಿ ಇಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸರ್ಕಾರಿ ಪ್ರೌಢಶಾಲೆ ಜಂಟಿಯಾಗಿ ಇಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆಗೆ ಮುಂದಾಗಿದ್ದರು. ಆದರೆ ಈ ವೇಳೆ ಇಲ್ಲಿನ ಸಿಬ್ಬಂದಿಗಳಿಗೆ ಬಾವುಟ ಸರಿಯಾಗಿ ಕಟ್ಟಲು ಬಾರದೆ ಮೂರು ಬಾರಿ ಧ್ವಜಾರೋಹಣಕ್ಕೆ ಧ್ವಜ ಮೇಲೇರಿಸಿ ಮತ್ತೆ ಕೆಳಗಿಳಿಸುವ ಪ್ರಯತ್ನ ಮಾಡಿದರು. ಆದರೆ ಹಾರಲಿಲ್ಲ. ಮೂರು ಬಾರಿ ಈ ಒಂದು ಸಾಹಸ ಮಾಡಿದ ನಂತರ ಮತ್ತೊಬ್ಬರ ಸಿಬ್ಬಂದಿ ಸಹಾಯದಿಂದ ಮೂರನೇ ಬಾರಿಗೆ ಈ ಒಂದು ಧ್ವಜಾರೋಹಣ ಮಾಡಲಾಯಿತು. ಇನ್ನು ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಓಡಾಡುತ್ತಿದ್ದು, ಸಾಕಷ್ಟು ಅಸಮಾಧಾನದ ಮಾತುಗಳು ಕೂಡ ನೆಟ್ಟಿಗರು ಹೊರಹಾಕಿದ್ದಾರೆ.
ಏಯ್.